ನಾಡಿನಾದ್ಯಂತ ಗಣೇಶ ಚತುರ್ಥಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಬೆಂಗಳೂರಿನ ಟಿವಿ ಫೈವ್ ಕನ್ನಡ ಕಚೇರಿಯಲ್ಲೂ ಗೌರಿ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿತ್ತು. ಕಚೇರಿಯಲ್ಲಿ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಯಿತು.
अस्मिन् अस्मिन् कार्मिकवर्गाणाम् अधिकारिकवर्गाणां समस्तजनानाम् अस्मिन् दिनेन यजमानस्य गोत्रोद्भवस्य हरितसगोत्रोद्भवस्य विजयकुमारनामधेयस्य सह कुटुम्बानां पुट्टराजनामधेयस्य सह कुटुम्बानां रमेश नामधेयस्य सह कुटुम्बानां नेमिराज नामधेयस्य सह कुटुम्बानां।
ಟಿವಿ ಫೈವ್ ಕನ್ನಡದ ಸಿಇಒ ಬರಾರ್ ವಿಜಯ್ ಕುಮಾರ್, ಟಿವಿ ಫೈವ್ ಕನ್ನಡದ finance director Anil Kumar Singh, TV five Kannada ಪ್ರಧಾನ ಸಂಪಾದಕರಾದ ರಮಾಕಾಂತ್ ಎಎಸ್ ಸೇರಿದಂತೆ ಸಿಬ್ಬಂದಿ ವರ್ಗ ಅದ್ದೂರಿಯಾಗಿ ಗಣೇಶೋತ್ಸವ ಆಚರಣೆ ಮಾಡಿದರು.
ದಿನೇ ದಿನೇ ಅಭಿವೃದ್ಧಿ ಆಗಲಿ, ವರ್ಷ ವರ್ಷ ಮಾಡ್ತಾ ಇರ್ತೀವಿ, ಕೊಡ್ತಾ ಇರ್ತೀವಿ ಎಲ್ಲರಿಗೂ ಅಭಿವೃದ್ಧಿ ಅಂತ. ನನಗೆ ದುಡ್ಡು ಬರುತ್ತೆ, ಆದರೆ ಈ ಸಂಸ್ಥೆಗೂ ಚೆನ್ನಾಗಿ ಆಗಲಿ ಅಂತೇಳಿ ಇದನ್ನೊಂದು ಇದು ಜನಾಕರ್ಷಣೆ. ಪರ್ಯಾಪ್ಯನಂತರಾಯಾಯ ಸರ್ವಸ್ತೋಮೋತಿರಾತ್ರ ಉತ್ತಮಃ ಭವತಿ ಸರ್ವಸ್ಯಾಪಿ ಸರ್ವಸ್ಯ ದಿಚ್ಚೈ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ. ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಂ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಯಾತಿ ಪರ್ಯಾಪ್ಯನಂತರಾಯಾಯ.
ಮಲ್ಲೇಶ್ವರದ ಗುಡ್ಡದೆ ನೆಲೆಸಿದ ಮಹಿಮಾನ್ವಿತನೇ ವಿದ್ಯಾನನ ಏಲಂ. ಅರಸೀಕೆರೆಯಲ್ಲಿ ಅಕ್ಕರೆಯಿಂದ ಅಗಾಧ ಗಾತ್ರದೆ ಮೆರೆವವನೇ.
ತಿಪಟೂರಿನಲ್ಲಿ ತನ್ಮಯನಾಗಿಹ ತತ್ವಜ್ಞಾನ ಪ್ರಿಯ ಗಣೇಶ. ನಿನ್ನ.